Audio Jungle.
ಗದಗ ಜಿಲ್ಲೆಯ ಗದಗ ತಾಲ್ಲೂಕಿನ ಕೋಟುಮಚಗಿ ಗ್ರಾಮ ಪಂಚಾಯತಿ ವತಿಯಿಂದ ದಿನಾಂಕ ಏಪ್ರಿಲ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಬುಧವಾರ ಪಂಚಾಯತ ರಾಜ್ ದಿನ ಹಾಗೂ ರೋಜಗಾರ್ ದಿವಸ್ ದಿನ ಆಚರಣೆಯನ್ನು ನರೇಗಾ ಯೋಜನೆಯ ಕಾಮಗಾರಿಯ ಸ್ಥಳದಲ್ಲಿ ಲೋಕಸಭಾ ಚುನಾವಣಾ ಕಡ್ಡಾಯ ಮತದಾನ ಮಾಡಲು ಕೂಲಿಕಾರರಿಗೆ ಪ್ರತಿಜ್ಞಾ ವಿಧಿ ಬೋಧಿಸಿ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ SDA MA Gaji, bill collector R N Sankanagoudar, ಅಧ್ಯಕ್ಷೆ ತುಳಜಾ ಹಾದಿಮನಿ ಸೇರಿದಂತೆ ನರೇಗಾ ಕೂಲಿಕಾರ್ಮಿಕರು ಇದ್ದರು. ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್ ಗದಗ.
ಎಲ್ಲರೂ ಕೈಯನ್ನ ಮುಂದೆ ಮಾಡ್ರಿ ಬಲಗಾಲನ್ನ ಹಿಂದೆ ಮುಂದೆ ಮಾಡಿಬಿಟ್ಟು ನಾನು ಹೆಂಗೆ ಹೇಳ್ತೀನಿ ಹಂಗೆ ದಯವಿಟ್ಟು ಒಂದು ಭಾಳ ಅಂದ್ರೆ ಒಂದು ನಿಮಿಷದ ಅಷ್ಟೇ ಆ, ಇದು ಯಾರು ತಪ್ಪು ಮಾಡಬಾರ್ದು ಕ್ಲೀನಾಗಿ ಹೇಳ್ಬೇಕು ಸ್ಟಾರ್ಟ್ ಮತದಾರರ ಪ್ರತಿಜ್ಞಾವಿಧಿ ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯತೆಯಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞಾವಿಧಿ ಸ್ವೀಕರಿಸುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.